ಮನೆ ಕೆಲಸ ಎಲ್ಲ ಮುಗೀತು, ಇನ್ನೇನು ಆರಾಮಾಗಿ ಮಲ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕಾಲ್ ಮಾಡಿ ಟಿಕೆಟ್ ಬುಕ್ ಮಾಡಿದ್ದೀನಿ, ಮೂವಿಗೆ ಹೋಗೋಣ ಅಂದರು. ನನಗಂತೂ ಇದು ಕನಸೋ ನನಸೋ ಅನ್ನೋ ಕನ್ಫ್ಯೂಷನಲ್ಲೇ ಇದ್ದೆ ಇನ್ನೂ.
ಮದುವೆ ಆಗಿ ಫೋರ್ ಇಯರ್ಸ್ ಆಯಿತು. ಫೋರ್ ಇಯರ್ಸಲ್ಲಿ ನಾನು ಯಾವತ್ತೂ ಮೂವಿಗೆ ಹೋಗ್ಬೇಕಂತ ಅವ್ರನ್ನ ಕೇಳಿಲ್ಲ, ಅವರೂ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಲ್ಲ. ಯಾಕೆ ಅಂತ ಅಂದರೆ ಥಿಯೇಟರ್ಗೆ ಹೋಗಿ ಮೂವಿ ನೋಡೋ ಕ್ರೇಜು ನಮ್ಮಿಬ್ರಿಗೂ ಇರಲಿಲ್ಲ. ಆದರೆ ಫಸ್ಟ್ ಟೈಮ್ ನನ್ನ ಹಸ್ಬೆಂಡು ಟಿಕೆಟ್ನ ಬುಕ್ ಮಾಡಿದ್ದೀನಿ, ರೆಡಿಯಾಗಿರು, ಸಂಜೆ ಏಳು ಗಂಟೆಗೆ ಮೂವಿ ಇದೆ ಅಂತ ಹೇಳಿದ್ರು. ನನಗೆ ಕನಸ ನನಸ ಅಂತ ಇವಾಗಲೂ ಅನ್ನಿಸ್ತಾ ಇದೆ, ಫುಲ್ ಖುಷಿಲಿದ್ದೀನಿ. ನನ್ನ ಹಸ್ಬೆಂಡ್ಗೆ ಫೋರ್ ಇಯರ್ಸಲ್ಲಿ ಇದೇ ಫಸ್ಟ್ ಟೈಮ್ ಮೂವಿ ತುಂಬಾ ಚೆನ್ನಾಗಿದೆ ಅಂತ ಅವ್ರ ಮೈಂಡ್ ಸೆಟ್ಟಿಗೆ ಬಂದಿರೋದು. ಸೊ ಯಾವ ಮೂವಿ ಏನು ಅಂತ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇವಾಗ ರೆಡಿ ಆಗಬೇಕು, ರೆಡಿ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ.
ಮಾರ್ನಿಂಗಿಂದ ಮಳೆ ಸೋನೆ ಥರ ಇಟ್ಕೊಂಡಿತ್ತು. ನನ್ನ ಪಾಪುಗೆ ಸ್ನಾನ ಮಾಡಿಸಿ ಅವನಿಗೆ ರೆಡಿ ಮಾಡಿಸ್ದೆ. ಹಾಗೆ ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆದೆ. ನನ್ನ ಹಸ್ಬೆಂಡ್ಗೂ ಬಿಸಿನೀರು ಕಾಯೋಕ್ಕಿಟ್ಟೆ, ಅವರು ಡ್ಯೂಟಿ ಮುಗಿಸ್ಕೊಂಡು ಬಂದರು, ಅವರು ಫ್ರೆಶ್ ಅಪ್ ಆದರು ಮತ್ತು ರೆಡಿ ಆಗ್ತಿದ್ರು. ಹಾಗೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ನಾನು ನನ್ನ ಹಸ್ಬೆಂಡು ಈ ರೀತಿ ರೆಡಿ ಆದ್ವಿ. ಇಬ್ಬರು ಒಂದೇ ಕಲರ್ ಹಾಕ್ಕೊಂಡಿದ್ದೀವಿ. ನನ್ನ ಮಗನಿಗೆ ಸ್ವಲ್ಪ ಕಲರ್ ಡಿಫ್ರೆಂಟ್ ಇರಲಿ ಅಂತ ಅವನಿಗೆ ಡ್ರೆಸ್ ಚೇಂಜ್ ಮಾಡಿಸ್ದೆ. ನನ್ನ ಹಸ್ಬೆಂಡು ನಾ ಅವ್ರ ಫ್ರೆಂಡಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ನಾನು ಮಿರರ್ ನೋಡ್ಕೊತಾ ಇದ್ದೆ. ಒಟ್ಟಿಗೆ ನಾಲ್ಕು ಜನ ಹೋಗ್ತಾ ಇದ್ದೀವಿ, ನಾನು, ನನ್ನ ಹಸ್ಬೆಂಡು ಮತ್ತು ಹಸ್ಬೆಂಡ್ ಫ್ರೆಂಡು ಮತ್ತು ಅವ್ರ ಫ್ರೆಂಡು. ಅವ್ರ ಕಾರಲ್ಲೇ ಹೋಗಿತ್ತು. ನಮ್ಮ ಕಾರ್ನ ಮನೆ ಹತ್ರ ಪಾರ್ಕ್ ಮಾಡಿ ಥಿಯೇಟ್ರ್ ಹತ್ರ ಬಂದ್ವಿ. ಟೆನ್ ಮಿನಿಟ್ಸ್ ಮೂವಿ ರನ್ ಆಗಿತ್ತು, ಅವಾಗ ಹೋದ್ವಿ. ಹೋಗಿದ್ದೆ ಲೇಟಾಗಿತ್ತು. ಇದರಲ್ಲಿ ರಾಜ್ ಬಿ ಶೆಟ್ಟಿ ಅವ್ರದ್ದು ಎಂಟ್ರಿ ಚೆನ್ನಾಗಿತ್ತು. ಮೂವಿ ಟೋಟಲಾಗಿ ಹೇಳಬೇಕು ಅಂತ ಅಂದರೆ ಫನ್ನು, ಎಮೋಷನ್ಸು ತುಂಬಾ ಚೆನ್ನಾಗಿತ್ತು. ತುಂಬ ನಕ್ಕಿದ್ದೀನಿ. ಇದೇ ಫಸ್ಟ್ ಮೂವಿಲಿ ಇಷ್ಟು ನಕ್ಕಿರೋದು. ತುಂಬ ಚೆನ್ನಾಗಿತ್ತು ಮೂವಿ. ನಮ್ಮ ಹಳ್ಳಿ ಸೈಡವ್ರಿಗೆ ಇದು ಬೇಗನೆ ಒಂಥರ ಅಟ್ಯಾಚ್ ಆಗುತ್ತೆ ಮೂವಿ. ತುಂಬ ಇನ್ವೆಸ್ಟ್ ಮಾಡದೆ, ರೊಮ್ಯಾಂಟಿಕ್ ಸೀನ್ಗಳು ಹಾಕದೆ, ಕನ್ನಡ ಇಂಡಸ್ಟ್ರಿಯವರಿಗೆ ಯಾವ ಥರ ಮೂವಿ ಮಾಡಬೇಕು ಅಂತ ಇವರು ಸಿಂಪಲಾಗಿ ತೋರಿಸ್ಕೊಟ್ಟಿದ್ದಾರೆ. ಇಂಟರ್ವಲ್ ಬಂತು, ಥಿಯೇಟರ್ ಫುಲ್ ಹೌಸ್ಫುಲ್ ಆಗಿತ್ತು. ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡು ಪಾಪ್ಕಾರ್ನ್ ಮತ್ತು ಕಾರ್ನ ಸರಿಯಾಗಿ ಪಾರ್ಕ್ ಮಾಡಿಬಿಟ್ಟು ಬರ್ತೀನಿ ಅಂತ ಹೋದರು. ಅದೇ ಗ್ಯಾಪಲ್ಲಿ ನಾವು ವೀಡಿಯೋಸ್, ಫೋಟೋಸ್ ತಕ್ಕೊಂಡ್ವಿ. ನನ್ನ ಮಗ ಇದೇ ಫಸ್ಟ್ ಟೈಮ್ ಥಿಯೇಟ್ರಿಗೆ ಬಂದಿರೋದ್ರಿಂದ ನೋಡ್ತಾ ಇದ್ದ ಯಾವ ರೀತಿ ಇತ್ತು ಅಂತ. ಅದಾದಮೇಲೆ ಮತ್ತೆ ಸ್ಟಾರ್ಟ್ ಆಯಿತು ಇಂಟರ್ವಲ್ ಮುಗಿಸಿ. ಹಾಗೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಬಂದರೋ ಬಂದರೋ ಸಾಂಗು ಕೇಳಿಬಿಟ್ಟು ನಾನು ಯಾವ ಥರ ಇರ್ಬೋದು ಅಂದ್ಕೊಂಡಿದ್ದೆ, ಬಟ್ ಇವರಿಗೇ ಆ ಸಾಂಗ್ ಡೆಡಿಕೇಟ್ ಮಾಡಿರ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಮೂವಿ ಟೋಟಲಾಗಿ ಹೇಳ್ಬೇಕಂತಂದರೆ ತುಂಬ ಚೆನ್ನಾಗಿತ್ತು. ತುಂಬ ದಿನಗಳಾದಮೇಲೆ ತುಂಬ ನಕ್ಕಿದ್ದೀನಿ ಮೂವಿ ನೋಡಿಬಿಟ್ಟು.
ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಮೂವಿಗಳು ಇನ್ನು ಮುಂದೆ ಬಂದರೆ ಫ್ಯಾಮಿಲಿ ಸಮೇತ ಹೋಗಿ ನೋಡಿ ನೋಡಬಹುದು. ಇಷ್ಟೇ. ಥಿಯೇಟರ್ ಎಕ್ಸ್ಪೀರಿಯನ್ಸು ಅಷ್ಟು ಚೆನ್ನಾಗಿರಲಿಲ್ಲ, ಕ್ರೌಡ್ ಇರೋದ್ರಿಂದ. ಮನೇಲಿ ಕೂತ್ಕೊಂಡು ನೋಡೋ ಮೂವಿಗಳನ್ನೇ ಚೆಂದ ಅಂತ ಅನ್ನಿಸ್ತು. ಬಟ್ ಆದರೆ ಮೂವಿ ಇಷ್ಟ ಆಯಿತು. ಮನೆಗೆ ಬಂದ್ವಿ, ಒಂದು ಡ್ರ್ಯಾಗನ್ ಫ್ರೂಟ್ ತಿಂದು ನಾನು ನನ್ನ ಮಗನೂ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಮಲ್ಕೊಳ್ಳೋಣ ಅಂತ ಹೋದ್ವಿ. ನನ್ನ ಹಸ್ಬೆಂಡು ಸ್ವಲ್ಪ ಹಾಗೆ ವೆಯ್ಟ್ ಮಾಡ್ತಾಯಿದ್ರು. ಇಷ್ಟೇ ಇವತ್ತಿನ ದಿನ.